ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 90. ಮನೆಯಲ್ಲಿ ಯಾವಾಗಲೂ ಪಟಪಟ ಎಂದು ಸರಪಟಾಕಿಯ ಹಾಗೆ ಮಾತನಾಡಿಕೊಂಡು ಓಡಾಡುತ್ತಿದ್ದವಳು ಈಗ ಪೂರ್ತಿಯಾಗಿ ಮೌನಕ್ಕೆ ಶರಣಾಗಿರುವುದನ್ನು ನೋಡಿದ ದತ್ತಾತ್ರೇಯ ಅವರಿಗೆ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಮಂಗಳ, ದತ್ತಾತ್ರೇಯ ಇಬ್ಬರೂ ಅವಳನ್ನು ಎಷ್ಟೇ ಮಾತನಾಡಿಸಲು ಪ್ರಯತ್ನಪಟ್ಟರೂ ಸಹ ಅಗತ್ಯಕ್ಕಿಂತ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ಮನೆಯಲ್ಲಿಯೇ ಇದ್ದರೆ ಇನ್ನು ತಾಯಿಯ ಯೋಚನೆಯಲ್ಲಿಯೇ ಇರುತ್ತಾಳೆ ಎಂದು ತಿಳಿದು ಆದಿ ಈಗಾಗಲೇ ತುಂಬಾ ದಿನ ಕಾಲೇಜಿಗೆ ರಜೆ ಆಗಿದೆ, ಇಬ್ಬರು ಕಾಲೇಜಿಗೆ ಹೋಗಿ ಎಂದಿದ್ದರಿಂದ ಮಂಗಳ, ಧೃತಿ ಇಬ್ಬರು ಕಾಲೇಜಿಗೆ ಹೋಗುತ್ತಿದ್ದರು. ಕಾಲೇಜಿನಲ್ಲಿಯೂ ಕೂಡ ಓದಿನ ಮೇಲೆ ಆಸಕ್ತಿಯೇ ಇಲ್ಲ ಎನ್ನುವಂತೆ ಕೂರುತ್ತಿದ್ದಳು ಧೃತಿ. ಲೆಕ್ಚರರ್ಗಳು ಪಾಠ ಮಾಡುತ್ತಿದ್ದರೆ ಇವಳು ಎಲ್ಲೋ ಕಳೆದು ಹೋದಂತೆ ಇರುತ್ತಿದ್ದಳು. ಆಗೆಲ್ಲ ಮಂಗಳ ಅವಳನ್ನು ಎಚ್ಚರಿಸುತ್ತಿದ್ದಳು. ಇತ್ತೀಚೆಗೆ ಧ್ರುವ ಕೂಡ ಕಾಲೇಜಿಗೆ ಬರುವುದನ್ನು ಕಡಿಮೆ ಮಾಡಿದ್ದನು. ಒಂದೆಡೆ ತಾಯಿಯನ್ನು ನೆನೆದು ಧೃತಿ ನೋವು ಪಟ್ಟರೆ ಇನ್ನೊಂದೆಡೆ ಧ್ರುವ ತನ್ನ ತಂದೆಯ ದುಷ್ಕೃತ್ಯಗಳನ್ನು ನೆನೆದು ನೋವು ಪಡುತ್ತಿದ್ದನು. ಯಾರಿಗೆ ಸಮಾಧಾನ ಮಾಡುವುದು ಎನ್ನುವುದು ತಿಳಿಯದೆ ಕಂಗಾಲಾಗುತ್ತಿದ್ದಳು ಮಂಗಳ. ಅಂದು ಭಾನುವಾರವಾಗಿದ್ದರಿಂದ ಮಂಗಳ ದತ್ತಾತ್ರೇಯ ಅವರಿಗೆ ತಿಂಡಿಗೆ ಸಹಾಯ ಮಾಡುತ್ತಿದ್ದಳು. ಧೃತಿ ಮೌನವಾಗಿ ಸೋಫಾ ಮೇಲೆ ಕುಳಿತಿದ್ದಳು. ಆಗಲೇ ಮನೆಗೆ ಕರಗಂಟೆ ಸದ್ದಾಗಿತ್ತು. ಸೋಫಾ ಮೇಲೆ ಕುಳಿತಿದ್ದವಳು ಹೋಗಿ ಬಾಗಿಲು ತೆಗೆದರೆ ಇಬ್ಬರು ದಂಪತಿಗಳು ಕೈಯಲ್ಲಿ ಫಲತಾಂಬೂಲ ಹಿಡಿದು ನಗುತ್ತಲೇ ನಿಂತಿದ್ದರು. ಅವರನ್ನು ನೋಡಿ ಯಾರು ಎಂದು ತಿಳಿಯದೆ, ಯಾರು ನೀವು ಎಂದು ಬಾಗಿಲಲ್ಲಿ ಕೇಳುವುದು ಸಂಸ್ಕಾರವಲ್ಲ ಎಂದು ತಿಳಿದವಳು ಒಳಗೆ ಬನ್ನಿ ಎಂದಿದ್ದಳು. ಒಳಗೆ ಬಂದ ಆ ಇಬ್ಬರು ದಂಪತಿಗಳು ಕೈಯಲ್ಲಿ ಹಿಡಿದಿದ್ದ ಫಲತಾಂಬೂಲವನ್ನು ಅಲ್ಲಿಯೇ ಇದ್ದಂತಹ ಟೀಪಾಯಿ ಮೇಲೆ ಇಟ್ಟು ನಿಂತವರನ್ನು ನೋಡಿ ಧೃತಿಯೇ ಕುಳಿತುಕೊಳ್ಳಿ ಎಂದು ಸೋಫಾ ಕಡೆ ಕೈ ತೋರಿಸಿದಳು. ಕುಳಿತುಕೊಳ್ಳುವ ಮುಂಚೆ ಈ ಮನೆಯಲ್ಲಿನ ಯಜಮಾನರು ಇಲ್ಲವೇನಮ್ಮ ಎಂದು ಆ ವ್ಯಕ್ತಿ ಕೇಳುತ್ತಿದ್ದ ಹಾಗೆ ಇದ್ದಾರೆ, ಕರೆಯುತ್ತೇನೆ, ಕುಳಿತುಕೊಳ್ಳಿ ಎಂದವಳು ಅಡಿಗೆ ಮನೆಗೆ ಹೋಗಲು ತಿರುಗಿದರೆ, ಅಂದಹಾಗೆ ನೀನು ಎಂದು ಅನುಮಾನದಲ್ಲಿಯೇ ಕೇಳಿದರು. ಅಷ್ಟರಲ್ಲಿ ಆ ವ್ಯಕ್ತಿಯ ಪಕ್ಕ ಕುಳಿತಿದ್ದಂತಹ ಅವರ ಹೆಂಡತಿ, ನಿಮಗೆ ಅಷ್ಟು ಗೊತ್ತಾಗಲ್ವಾ, ಈ ಮನೆಯ ಕೆಲಸದವಳು ಎನಿಸುತ್ತದೆ ಎಂದಳು. ಆ ಮಾತನ್ನು ಕೇಳಿದ ಧೃತಿಗೆ ಆಘಾತವಾದಂತಾಯಿತು. ಸುಮ್ಮನಿರೆ, ಈ ಹುಡುಗಿಯನ್ನು ನೋಡಿದರೆ ಕೆಲಸದವಳಾಗೆ ಕಾಣಿಸುವುದಿಲ್ಲ ಎಂದು ಆ ವ್ಯಕ್ತಿ ಹೇಳಿದರೆ, ಈಗೆಲ್ಲ ಕೆಲಸದವರು ಹೀಗೇ ಇರುವುದು, ನಮ್ಮ ಮನೆಯಲ್ಲಿ ಇರುವವಳನ್ನು ನೋಡಿ ಎರಡು ಮಕ್ಕಳ ತಾಯಿ ಎನಿಸುವುದೇ ಇಲ್ಲ, ಹಾಗೇ ಇವಳು ಕೂಡ ಎಂದು ಜೋರಾಗಿಯೇ ಹೇಳಿದಳು.
ಅಂಕಲ್ ಇಲ್ಲಿಯೇ ಇರು ಎಂದು ತಕ್ಷಣ ನಾನು ಇದ್ದು ಬಿಟ್ಟೆನಲ್ಲ, ಈ ಮನೆಯಲ್ಲಿ ನನ್ನದೇ ಆದ ಒಂದು ಸ್ಥಾನವೂ ಇಲ್ಲ. ನೀನು ಯಾರು ಎಂದು ಇವರು ಕೇಳಿದ ಪ್ರಶ್ನೆಗೆ ನನಗೆ ಉತ್ತರ ಕೊಡಲು ಆಗುತ್ತಿಲ್ಲವಲ್ಲ. ಉತ್ತರ ಕೊಟ್ಟರೂ ಏನಂತ ಕೊಡುವುದು ಎಂದು ನೆನೆದವಳ ಮನ ನೊಂದು ಹೋಗಿತ್ತು. ಆದರೂ ಸುಮ್ಮನಾಗದೆ ಆ ಹೆಂಗಸಿನ ಕಡೆ ತಿರುಗಿದವಳು, ಹೌದು ಮೇಡಮ್, ನಾನು ಈ ಮನೆಯ ಕೆಲಸದವಳು ಎಂದಿದ್ದಳು. ಆಗ ತಾನೇ ಕೆಲಸಕ್ಕೆ ಹೋಗಲು ತಯಾರಾಗಿ ಕೆಳಗೆ ಇಳಿದು ಬಂದ ಆದಿಗೆ ಇವರೆಲ್ಲರ ಮಾತು ಕಿವಿಯ ಮೇಲೆ ಬಿದ್ದಿತು. ನಮ್ಮ ಮನೆಯಲ್ಲಿ ಕೆಲಸದವರು ಎಂದು ಯಾರೂ ಇಲ್ಲ ಎಂದು ಅಲ್ಲಿಗೆ ಬಂದು ಆದಿ ಹೇಳಿದರೆ, ಇವರ ಮಾತು ಕೇಳಿ ಅಡುಗೆ ಮನೆಯಿಂದ ಬಂದಂತಹ ದತ್ತಾತ್ರೇಯ ಅವರು, ಇವರಿಬ್ಬರು ನಮ್ಮ ಸಂಬಂಧಿಕರ ಮಕ್ಕಳು, ನಮ್ಮ ಮನೆಯಲ್ಲೇ ಇದ್ದುಕೊಂಡು ಓದುತ್ತಿದ್ದಾರೆ, ನಮ್ಮ ಮನೆಯಲ್ಲಿ ಕೆಲಸದವರು ಯಾರೂ ಇಲ್ಲ ಎಂದಿದ್ದರು. ದತ್ತಾತ್ರೇಯ ಹಾಗೂ ಆದಿ ಇಬ್ಬರು ಏನೇ ಹೇಳಿದರೂ ವಾಸ್ತವವನ್ನು ಒಪ್ಪಲು ಧೃತಿ ಮನಸ್ಸು ಆಗಲೇ ತಯಾರಾಗಿತ್ತು. ದತ್ತಾತ್ರೇಯ ಅವರು ಇವರು ನಮ್ಮ ಸಂಬಂಧಿಕರ ಮಕ್ಕಳು ಎಂದು ಹೇಳಿದ್ದನ್ನು ನೋಡಿ ಆಗಲೇ ಮಂಗಳ ಕಣ್ಣು ತುಂಬಿದ್ದವು. ಅಲ್ಲಿಗೆ ಆದಿ ಬಂದು ಮಾತನಾಡುತ್ತಿದ್ದಂತೆ ಇಬ್ಬರೂ ದಂಪತಿಗಳು ಎದ್ದು ನಿಂತಿದ್ದರು. ಕ್ಷಮಿಸಿ, ನೀವು ಯಾರು ಎಂದು ತಿಳಿಯಲಿಲ್ಲ ಎಂದರು ದತ್ತಾತ್ರೇಯ. ಆದರೆ ಆದಿಗೆ ಮೊದಲೇ ಅವರು ಯಾರು ಎಂದು ತಿಳಿದು ಹೋಗಿತ್ತು. ನಾನು ಇಲ್ಲಿನ ಸಿವಿಲ್ ಜಡ್ಜ್, ಇವಳು ನನ್ನ ಧರ್ಮಪತ್ನಿ ಎಂದು ಪರಿಚಯ ಮಾಡಿಕೊಂಡರು. ಅವರ ಮಾತು ಕೇಳಿ ಅವರಿಗೆ ನಮಸ್ಕಾರ ಮಾಡಿದವರು, ನೀವು ನಮ್ಮ ಮನೆಗೆ ಎಂದು ಅನುಮಾನದಲ್ಲಿಯೇ ಕೇಳಿದರು. ಆದಿ ನಿಮ್ಮ ಅಳಿಯ ಅಲ್ವಾ, I mean ನಿಮ್ಮ ತಂಗಿಯ ಮಗ ಎಂದರೆ ದತ್ತಾತ್ರೇಯ ಅವರು ಹೌದು ಎಂದಿದ್ದರು. ನನ್ನ ಮಗಳ ಮದುವೆ ವಿಷಯ ಮಾತನಾಡಲು ಬಂದಿದ್ದೇನೆ. ನನ್ನ ಮಗಳು ವಿದ್ಯಾ ACP ಆದಿಯವರನ್ನು ತುಂಬಾ ಇಷ್ಟಪಡುತ್ತಿದ್ದಾಳೆ. ಮದುವೆ ಆದರೆ ಅವರನ್ನೇ ಎಂದು ಹಠ ಮಾಡುತ್ತಿದ್ದಾಳೆ. ಅದಕ್ಕೆ ನಿಮ್ಮ ಬಳಿ ಈ ವಿಷಯ ಮಾತನಾಡಲು ಬಂದಿದ್ದೇವೆ ಎಂದು ಹೇಳುತ್ತಾ ಸೋಫಾ ಮೇಲೆ ಕುಳಿತರು. ಅವರ ಮಾತು ಕೇಳಿದ ಧೃತಿಯ ಹೃದಯ ಕ್ಷಣಕಾಲ ನಿಂತಹ ಅನುಭವವಾಗಿತ್ತು. ವಿಷಯ ಗೊತ್ತಿದ್ದ ದತ್ತಾತ್ರೇಯ ಹಾಗೂ ಮಂಗಳ ಇಬ್ಬರು ಆದಿಯ ಮುಖವನ್ನು ನೋಡಿದರು. ನೋಡಿ, ನನಗೆ ನಿಮ್ಮ ಹುಡುಗಿಯನ್ನು ಮದುವೆಯಾಗುವ ಆಸೆ ಇದ್ದಿದ್ದರೆ ಅವಳು ಅವತ್ತು ಪತ್ರ ಬರೆದ ದಿನವೇ ನಾನು ಹೇಳುತ್ತಿದ್ದೆ, ನನಗೆ ಈ ಮದುವೆ ಇಷ್ಟ ಇಲ್ಲ, ದಯವಿಟ್ಟು ನೀವು ಇಲ್ಲಿಂದ ಹೊರಡಿ ಎಂದು ಆದಿ ಹೇಳುತ್ತಿದ್ದ ಹಾಗೆ ಅವನ ಮಾತಿಗೆ ಎದ್ದು ನಿಂತವರು, ಹಾಗೆಲ್ಲ ಹೇಳಬೇಡಿ ಮಿಸ್ಟರ್ ಆದಿ, ನನಗೆ ಇರುವುದು ಒಬ್ಬಳೇ ಮಗಳು, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ. ನನ್ನ ಮಗಳು ಚಿಕ್ಕ ವಯಸ್ಸಿನಿಂದನೂ ಏನೇ ಕೇಳಿದರೂ ನಾನು ಇಲ್ಲ ಎಂದಿಲ್ಲ. ಆದರೆ ಈಗ ನಿಮ್ಮನ್ನು ಕೇಳುತ್ತಿದ್ದಾಳೆ. ಈಗ ನೀವು ಈ ಮದುವೆ ಸಾಧ್ಯ ಇಲ್ಲ ಎಂದರೆ ನನ್ನ ಮಗಳಿಗೆ ಏನು ಉತ್ತರ ಕೊಡಲಿ ನಾನು? ದಯವಿಟ್ಟು ನನ್ನ ಮಗಳನ್ನು ಮದುವೆಯಾಗಿ ಎಂದು ಕೇಳಿಕೊಂಡಿದ್ದರು. ಚಿಕ್ಕ ವಯಸ್ಸಿನಲ್ಲಿ ನಿಮ್ಮ ಮಗಳು ಏನೇ ಕೇಳಿದರೂ ಕೊಡಿಸಿದ್ದೇನೆ ಎಂದು ಹೇಳುತ್ತಿದ್ದೀರಾ? ಹಾಗಾದರೆ ನಿಮ್ಮ ಮಗಳು ಚಂದಮಾಮನನ್ನು ಕೇಳಿದ್ದಿದ್ದರೆ ತಂದು ಕೊಡುತ್ತಿದ್ರಾ? ಇಲ್ಲ ತಾನೆ? ಬಲವಂತಕ್ಕೆ ಪ್ರೀತಿ ಹುಟ್ಟುವುದಿಲ್ಲ ಸರ್. ನಿಮಗೆ ಹೇಗೆ ಅರ್ಥ ಮಾಡಿಸಲಿ? ನಾನು ಈಗಾಗಲೇ ಇನ್ನೊಬ್ಬರನ್ನು ಪ್ರೀತಿಸುತ್ತಿದ್ದೇನೆ. ಪ್ಲೀಸ್ ಇನ್ನೊಮ್ಮೆ ಮದುವೆ ಎಂದು ಮನೆಯ ಬಳಿ ಬರಬೇಡಿ ಎಂದು ನೇರವಾಗಿಯೇ ಇರುವ ವಿಷಯವನ್ನು ಹೇಳಿದ್ದನು. ಅವನ ಮಾತು ಕೇಳಿ ಆ ದಂಪತಿಗಳಿಗಷ್ಟೇ ಅಲ್ಲ, ಧೃತಿಗೂ ಕೂಡ ಆಘಾತವಾದಂತಾಯಿತು. ಇನ್ನು ಕ್ಷಣವೂ ಅಲ್ಲಿ ನಿಲ್ಲದೆ ತನ್ನ ಕೋಣೆಗೆ ಹೋಗಿಬಿಟ್ಟಳು. ಕ್ಷಮಿಸಿ ಮಿಸ್ಟರ್ ಆದಿ, ವಿಷಯ ನಮಗೆ ತಿಳಿದಿರಲಿಲ್ಲ. ಮೊದಲ ಬಾರಿಗೆ ನನ್ನ ಮಗಳ ಆಸೆಯನ್ನು ನೆರವೇರಿಸಲು ಆಗುವುದಿಲ್ಲವಲ್ಲ ಎನ್ನುವ ನೋವಾಗುತ್ತಿದೆ. ಆದರೂ ಪರವಾಗಿಲ್ಲ ಎಂದು ಹೇಳಿ ಆ ಇಬ್ಬರು ದಂಪತಿಗಳು ನಿರಾಸೆಯ ಭಾವ ಹೊತ್ತು ಅಲ್ಲಿಂದ ಹೊರಟಿದ್ದರು. ಆದಿ, ಹೆಣ್ಣು ಹೆತ್ತವರು ಅವರು, ಮಗಳ ಆಸೆಗಾಗಿ ಇಲ್ಲಿಯ ತನಕ ಬಂದಿದ್ದಾರೆ. ಈಗ ನೋಡು ಎಷ್ಟು ಬೇಸರದಲ್ಲಿ ಹೋದರು. ನೀನೇ ಒಮ್ಮೆ ಅವರ ಮಗಳ ಬಳಿ ಮಾತನಾಡಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಸಿದರೆ ಒಳ್ಳೆಯದಿತ್ತೇನೋ ಎಂದು ದತ್ತಾತ್ರೇಯ ಅವರ ಮಾತಿಗೆ, ಬೇಡ ಮಾವ, ನಾನೊಂದು ಹೇಳಿದರೆ ಆ ಹುಡುಗಿ ಒಂದು ಮಾತನಾಡುವುದು, ಮಾತಿಗೆ ಮಾತು ಬೆಳೆಯುವುದು ಯಾವುದೂ ಬೇಡ. ಇವರೇ ಅವರ ಮಗಳಿಗೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಸುತ್ತಾರೆ ಎಂದನು. ದತ್ತಾತ್ರೇಯ ಅವರು ಮತ್ತೆ ಆ ವಿಷಯದ ಬಗ್ಗೆ ಮಾತನಾಡದೆ ಹಾಗೆ ಸುಮ್ಮನಾದವರು, ಮಂಗಳ, ಆದಿಗೆ ತಿಂಡಿ ಬಡಿಸಿಕೊಡು ಎಂದರು. ಮಂಗಳ ಆದಿಗೆ ತಿಂಡಿ ಬಡಿಸಿ ತಂದು ಕೊಟ್ಟಿದ್ದಳು. ತಿಂಡಿ ತಿನ್ನುವವನ ಮನಸ್ಸು ಧೃತಿಯ ಸುತ್ತವೇ ಸುತ್ತುತ್ತಿತ್ತು. ಅವಳು ಬೇಸರ ಮಾಡಿಕೊಂಡು ಕೋಣೆಗೆ ಹೋಗಿದ್ದು ಅವನಿಗೂ ಕೂಡ ಅರಿವಿಗೆ ಬಂದಿತ್ತು. ಹಾಸಿಗೆ ಮೇಲೆ ಸೂರು ದಿಟ್ಟಿಸುತ್ತಾ ಗಹನವಾದ ಆಲೋಚನೆಯಲ್ಲಿ ಅಂಗಾತ ಮಲಗಿದ್ದವಳ ಫೋನ್ ರಿಂಗಣಿಸಿತು. ಯಾರು ಎಂದು ನೋಡಿದರೆ ಚರಿತಾ ಕರೆ ಮಾಡುತ್ತಿದ್ದಳು. ಒಡನೆ ಕರೆ ಸ್ವೀಕರಿಸಿ, ಹೇಳು ಚರಿತಾ ಎಂದಳು. ನಾನೇನು ಹೇಳೋದು, ಅವತ್ತು ಕರೆ ಮಾಡಿ ಅಮ್ಮನ ವಿಷಯ ಮಾತನಾಡಿದವಳು ಮತ್ತೆ ಕಾಲ್ ಮಾಡಲೇ ಇಲ್ಲ. ಅದಕ್ಕೆ ಹೇಗಿದ್ದರೂ ಭಾನುವಾರ ಮನೆಯಲ್ಲಿ ಇರುತ್ತೀಯಾ ಎಂದು ನಾನೇ ಮಾಡಿದೆ. ಈಗ ಹೇಗಿದ್ದೀಯಾ ಎಂದಳು. ಚೆನ್ನಾಗಿದ್ದೀನಿ ಮೆಲುಧ್ವನಿಯಲ್ಲಿ ಹೇಳಿದಳು. ಅವಳ ಧ್ವನಿಯಲ್ಲಿಯೇ ಧೃತಿ ಬೇಜಾರಾಗಿದ್ದಾಳೆ ಎಂದು ಅರಿತಳು ಚರಿತಾ. ಇನ್ನೂ ಅಮ್ಮನ ಬೇಜಾರಿನಲ್ಲಿಯೇ ಇದ್ದೀಯಾ ಧೃತಿ? ಮುಗಿದು ಹೋಗಿರುವ ಘಟನೆಗಳನ್ನು ನೆನೆದು ಯಾಕಷ್ಟು ಬೇಜಾರು ಮಾಡಿಕೊಳ್ಳುತ್ತೀಯಾ? ಅದೆಲ್ಲವನ್ನು ಮರೆತು ಬಿಡು ಎಂದು ಹೇಳಿದರೆ, ಬೇಸರ ಅಮ್ಮನ ವಿಷಯಕ್ಕೆ ಅಲ್ಲ ಚರಿತಾ ಎಂದಿದ್ದಳು. ಅಮ್ಮನ ವಿಷಯಕ್ಕೆ ಬೇಜಾರು ಮಾಡಿಕೊಂಡಿಲ್ಲ ಎಂದರೆ ನಿನ್ನ ಧ್ವನಿ ಯಾಕಿಷ್ಟು ಬೇಸರದಲ್ಲಿದೆ, ಏನಾಯಿತು ಎಂದು ಚರಿತಾ ಕೇಳಿದರೆ ಅವಳ ಮಾತಿಗೆ ಮತ್ತೊಮ್ಮೆ ಏನೂ ಇಲ್ಲ ಎಂದಿದ್ದಳು. ನಮ್ಮ ಕೈಯಲ್ಲಿ ಇರುವ ಬಳೆಗಳಲ್ಲಿ ಒಂದು ಬಳೆ ಸದ್ದಾದರೂ ಸಹ ಅದರ ಶಬ್ದದಲ್ಲಿಯೇ ಒಂದು ಬಳೆ ಒಡೆದು ಹೋಗಿದೆ ಎಂದು ಕಂಡು ಹಿಡಿಯುವ ಹೆಣ್ಣು ಮಕ್ಕಳು ನಾವು. ಅಂಥದ್ರಲ್ಲಿ ನನ್ನ ಬೆಸ್ಟಿ ಧ್ವನಿ ಯಾವಾಗ ಹೇಗಿರುತ್ತದೆ ಎಂದು ನನಗೆ ತಿಳಿಯುವುದಿಲ್ಲವೇ? ನೀನು ಏನೂ ಇಲ್ಲ ಎನ್ನುವುದರಲ್ಲಿಯೇ ಏನೋ ಇದೆ ಎಂದು ತಿಳಿಯುತ್ತಿದೆ. ಅದೇನು ಹೇಳು? ಚರಿತಾಳ ಈ ಮಾತಿಗೆ ತನ್ನ ಮನದ ನೋವನ್ನು ಮರೆಮಾಚಲು ಅವಳಿಂದ ಸಾಧ್ಯವಾಗಲಿಲ್ಲ. ಫೋನಿನಲ್ಲಿಯೇ ಜೋರಾಗಿ ಅತ್ತು ಬಿಟ್ಟಳು. ಅವಳ ಅಳುವನ್ನು ನೋಡಿದ ಚರಿತಾ, ಧೃತಿ ಏನಾಯಿತು, ಯಾಕಿಷ್ಟು ಅಳುತ್ತಿದ್ದೀಯಾ ಎಂದು ಆತಂಕದಲ್ಲಿಯೇ ಕೇಳಿದಳು. ಚರಿತಾ, ಅವತ್ತು ನಮ್ಮ ಕಾಲೇಜಿನ ಸೀನಿಯರ್ ಹುಡುಗಿಯೊಬ್ಬಳು ಆದಿಸರ್ಗೆ ಲವ್ ಲೆಟರ್ ಕೊಟ್ಟಿದ್ದಳು ಎಂದು ಹೇಳಿದೆನಲ್ಲ, ಅವರ ಅಪ್ಪ ಅಮ್ಮ ಇವತ್ತು ಮದುವೆ ವಿಷಯ ಮಾತನಾಡಲು ಮನೆಗೆ ಬಂದಿದ್ದರು. ಸೊರ್ ಸೊರ್ ಎಂದು ಅಳುತ್ತಲೇ ಹೇಳಿದಳು. ಅವರ ಮನೆಗೆ ಬಂದು ಮದುವೆ ವಿಷಯ ಮಾತನಾಡುವುದಕ್ಕೂ ನೀನು ಅಳುವುದಕ್ಕೂ ಏನು ಸಂಬಂಧ ಧೃತಿ ಎಂದರೆ, ಅದು ಅವರಿಗೆ ಆದಿ ಸರ್ ಬೇರೆಯವರನ್ನ ಪ್ರೀತಿಸುತ್ತಿದ್ದೀನಿ ಎಂದು ಹೇಳಿ ಕಳುಹಿಸಿದರು ಎಂದರೆ ಇನ್ನೂ ಆಶ್ಚರ್ಯವಾಯಿತು ಚರಿತಾಳಿಗೆ. ಅವರು ಬೇರೆಯವರನ್ನು ಪ್ರೀತಿಸುತ್ತಿದ್ದೇನೆ ಎಂದರೆ ನೀನು ಯಾಕೆ ಇಷ್ಟು ಅಳುತ್ತಿದ್ದೀಯಾ? ನೀನು ಆದಿ ಸರ್ನನ್ನು ಪ್ರೀತಿಸುತ್ತಿದ್ದೀಯಾ? ಅನುಮಾನದಲ್ಲಿಯೇ ಕೇಳಿದಳು.
ಏನೋ ಗೊತ್ತಿಲ್ಲ ಚರಿತಾ, ಇತ್ತೀಚೆಗೆ ಅವರನ್ನು ನಾನು ತುಂಬಾ ಹಚ್ಚಿಕೊಳ್ಳುತ್ತಿದ್ದೇನೆ. ವಿಷಯ ತಿಳಿದಾಗಿನಿಂದ ದುಃಖ ತಡೆಯಲು ಆಗುತ್ತಿಲ್ಲ ಎಂದವಳ ಮಾತು ಕೇಳಿದ ಚರಿತಾಗೆ ಅವಳ ಮೇಲೆ ಕೋಪ ಬಂದಿತು. ನೋಡು ಧೃತಿ, ಶ್ರೀ ವಿಷಯದಲ್ಲೂ ಹಾಗೆ ಮಾಡಿದೆ. ಅವನೇ ಓವರಾಗಿ ಆಡಿದ, ಅದಕ್ಕೆ ಅವನಿಂದ ದೂರ ಬಂದೆ. ಅದು ಬಿಡು, ಈಗ ಆದಿ ಸರ್ ವಿಷಯದಲ್ಲೂ ಹಾಗೆ ಮಾಡಬೇಡ. ನಿನ್ನ ಮನದಲ್ಲಿರುವ ಪ್ರೀತಿಯನ್ನು ಅವರಿಗೆ ಹೇಳಿಕೊ, ಅವರು ಏನು ಹೇಳುತ್ತಾರೆ ಅದನ್ನು ಕೇಳು ಎಂದಳು. ಇಲ್ಲ ಚರಿತಾ, ಅವರ ಮನಸ್ಸಲ್ಲಿ ಬೇರೆಯವರು ಇದ್ದಾರೆ ಎಂದು ತಿಳಿದ ಮೇಲೆ ಹೇಳುವುದು ತಪ್ಪಾಗುತ್ತದೆ. ಈಗ ನನಗೆ ಇಷ್ಟು ದಿನ ಪ್ರೀತಿಯನ್ನು ಹೇಳದೇ ಇರುವುದೇ ಒಳ್ಳೆಯದೇ ಆಯಿತು ಎಂದು ಅರಿವಾಗುತ್ತಿದೆ. ಹೇಗಿದ್ದರೂ ಅಂಕಲ್ ಮುಂದಿನ ತಿಂಗಳು ಆದಿ ಸರ್ ಬರ್ಡೇ ಎಂದು ಹೇಳುತ್ತಿದ್ದರು. ಅದನ್ನು ಮುಗಿಸಿಕೊಂಡು ನಾನು ಈ ಮನೆಯಿಂದ ಹೊರಟು ಹೋಗುತ್ತೇನೆ ಎಂದವಳ ಮಾತು ಕೇಳಿ ಕೋಪ ತಾರಕಕ್ಕೇರಿತು ಚರಿತಾಳಿಗೆ. ಧೃತಿ, ಹುಚ್ಚಿಯ ಹಾಗೆ ಮಾತನಾಡಬೇಡ. ನಿನ್ನ ಓದು ಇನ್ನೂ ಮುಗಿದಿಲ್ಲ, ಕೈಯಲ್ಲಿ ಕೆಲಸ ಇಲ್ಲ, ಎಲ್ಲಿಗೆ ಅಂತ ಹೋಗುತ್ತೀಯಾ? ಸ್ವಲ್ಪ ಸಮಾಧಾನದಿಂದ ಯೋಚಿಸು, ದುಡುಕಬೇಡ. ಇಲ್ಲ ಚರಿತಾ, ಇವತ್ತು ಮನೆಗೆ ಬಂದವರ ಮುಂದೆ ನೀನು ಯಾರು ಎಂದು ಕೇಳಿದರೆ ನಾನು ಯಾರು ಎಂದು ಹೇಳಲು ನನ್ನ ಬಳಿ ಉತ್ತರ ಇರಲಿಲ್ಲ. ಮುಂದೆ ಆದಿ ಸರ್ ಮದುವೆಯಾಗಿ ಅವರ ಹೆಂಡತಿ ಮನೆಗೆ ಬಂದಾಗ ನೀನು ಯಾರು, ಇಲ್ಲಿ ಯಾಕೆ ಇದ್ದೀಯಾ ಎಂದರೆ ಏನು ಹೇಳುವುದು? ಅದಕ್ಕೆ ಈಗಾಗಲೇ ನಾನು ನಿರ್ಧಾರ ಮಾಡಿ ಆಗಿದೆ. ಮತ್ತೆ ನನ್ನ ನಿರ್ಧಾರವನ್ನು ಬದಲಿಸುವ ಪ್ರಯತ್ನ ಮಾಡಬೇಡ ಎಂದು ಕರೆ ತುಂಡರಿಸಿದಳು. ಒಟ್ಟಿನಲ್ಲಿ ಧೃತಿ ಈ ಮನೆಯನ್ನು ತೊರೆಯುವ ಗಟ್ಟಿ ನಿರ್ಧಾರ ಮಾಡಿದ್ದಳು. ಧನ್ಯವಾದಗಳು. ಮುಂದುವರಿಯುವುದು.